ಏನ್ ಸರ್, ಫುಲ್ ಇವತ್ತು ಎಲ್ಲ ಕೌಂಟರ್ ಮಾಡ್ತಾ ಇದೀರಿ? ಫುಲ್ ಜೋಶಲ್ಲಿ ಫುಲ್ ಎಲ್ಲ ಕೌಂಟರ್ ಮಾಡ್ತಾ ಇದೀರಿ ಸಿಕ್ಕಾಪಟ್ಟೆ.
ಎಲ್ಲಿ ಕೌಂಟ್ರು ಮಾಡ್ತಾ ಇದ್ದೀನಿ? ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್, ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ. ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ನಿಮಗೆ ನಾವು MLAಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ ನಿಮಗೆ. ಏನು ಮಾಡೋದು? ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ, ನೀವು ಬಂದು ಕೂತ್ಕೊಳ್ಳಿ, ಊಟಕ್ಕೆ ಬರು.
ನಮ್ಮನ್ನ ಕರೆಯಲ್ವಲ್ಲ ಸರ್ ನೀವು? ಕರೆದಿದ್ರೆ ಆ ಮಾತು ಬೇರೆ ಇರ್ತದೆ.
ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳಿ, ಅವನಿಗೆ ಕೇಳಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ.
ಯಾಕಂದ್ರೆ ರಾಜಣ್ಣ ಅವ್ರು ಬೇರೆ ಏನೋ ಹೇಳಿದ್ರು, ಹಂಗಾಗಿ ಅದು ಇಶ್ಯೂ ಅದು.
ರಾಜಣ್ಣವ್ರು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ರಾಜಕೀಯ ಮಾತಾಡಿಲ್ಲ, ಊಟ ಮಾಡೋದು, ಮುಂದೆ ಏನು ಮಾಡಬೇಕು, ಪಾರ್ಟಿ
ಸ್ಟ್ರೆಂಥನ್ ಮಾಡಿ.
ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೆ. ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ. ನೀವೆಲ್ಲ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ.
ಅಚ್ಚ ಸುಳ್ಳು.
ಸಂದೇಶ ರವಾನೆ ಮಾಡಿದ್ದಾರೆ, ಸಂದೇಶ ರವಾನೆ ಮಾಡ್ದಂಗೆ.
ಇಲ್ಲಿ ನೀವು ಊಹಿಸ್ಕೊಂಡ್ರೆ ಏನು ಮಾಡೋದು? ಈ ಊಹಾ ಪತ್ರಿಕೋದ್ಯಮ ಇದೆಯಲ್ಲ, ಭಾಳ ಡೇಂಜರು. ಊಹೆ ಮಾಡ್ಕೊಳ್ಳೋದು, ಹಿಂಗಾಗಿರ್ಬೋದು, ಹಂಗೆ ನಡೆದಿರ್ಬೋದು, ಹಿಂಗೆ ನಡೆದಿರ್ಬೋದು, ನಡೆದಿರೋದೇ ಬೇರೆ, ನೀವು ಊಹಿಸ್ಕೊಳ್ಳೋದೇ ಬೇರೆ. ಏನು ಮಾಡೋಕ್ಕಾಗುತ್ತೆ?
ಅಲ್ಲ, ಮುಂದಿನ ದಿನಗಳು ಅದಕ್ಕೆ ಪೂರಕವಾಗಿ ಬೆಳವಣಿಗೆ ಆದ್ರೆ ಆವಾಗಲೂ ಹಿಂಗೆ ಅನ್ಬೇಕು ಸರ್ ನಾವು.
ಯಾವ ಬೆಳವಣಿಗೆನೂ ಆಗಲ್ಲ.
ಅಧ್ಯಕ್ಷ ನೇಮಕಾತಿ, ಅಧ್ಯಕ್ಷ ಬದಲಾದ್ರೆ ಹಂಗಾರೆ.
ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷದ ಪ್ರಯುಕ್ತ ಸೇರಿದ್ದು, ಊಟ ಮಾಡೋದು, ಊಟ ಮಾಡಿ ಅವರು ಜಲ್ದಿ, ಇನ್ಫ್ಯಾಕ್ಟ್ ಪರಮೇಶ್ವರ ಜಲ್ದಿ ಹೊರಟೋದ್ರು. ನಾ ಇದಕ್ಕೆ ಹೋಗ್ಬೇಕು, ಮಲೇಷ್ಯಾಕ್ಕೆ ಹೋಗ್ಬೇಕು ಅಂತ ಜಲ್ದಿ ಹೊರಟೋದ್ರು. ನಾನು, ಮಾದೇವಪ್ಪ, ಸತೀಶ್ ಜಾರಕಿಹೊಳಿ ಮೂರು ಜನವೇ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗೋದು.
ಅಲ್ಲ, ಅವತ್ತು ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು, ಎಲ್ಲ ಸಚಿವರು ಇಲ್ಲೇ ಇದ್ರು.
ಅವ್ರು ಊಟ ಮಾಡದೆ ಹೊರಟೋದ್ರು.
ನಿಮ್ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು ಅವತ್ತು, ಎಲ್ಲ ಸಚಿವರು ಇಲ್ಲೇ ಇದ್ರು. ನೀವು ನಾಲ್ಕೇ ಜನ ಊಟಕ್ಕೆ ಸೇರಿದ್ರಿ, ಅದಕ್ಕೆ ವಿಶೇಷ ಅಂತ.
ಯಾರನ್ನ ಕರೆದಿರ್ತಾರೋ ಅವ್ರು ಊಟಕ್ಕೆ ಹೋಗ್ಬೇಕಲ್ವ? ಕರೀದಿದ್ದವರೆಲ್ಲ ಹೋಗ್ಬೇಕಾ? ಯಾರನ್ನ ಕರೀತಾರೋ ಅವ್ರು ಊಟಕ್ಕೆ ಹೋಗ್ಬೇಕು ಅಲ್ವಾ? ಮತ್ತು ಅವ್ರನ್ನ 4 ಜನ ಕರೆದಿದ್ರು, ನಾವು 4 ಜನ ಹೋಗಿದ್ದು.
ನಿಮ್ಮನ್ನಷ್ಟೇ ಕರೆದಾರೆ ಅಂದ್ರೆ ಏನೋ ಸ್ಪೆಷಲ್ ಇರ್ಬೇಕಲ್ಲ ಸರ್. ನಿಮ್ಮನ್ನಷ್ಟೇ ಕರೆದಿದ್ದಾರೆ ಅಂದ್ರೆ ಏನೋ ಸ್ಪೆಷಲ್ ಇರುತ್ತೆ ಅಂತ.
Non veg.
Non veg veg ಎರಡೂ ಇತ್ತು. ವೆಜ್ಜು ನಾನ್ ವೆಜ್ಜು ಎರಡೂ ಇದ್ದು.
ಇನ್ನೊಂದು ಮೀಟಿಂಗ್ ಇದೆ ಸರ್.
ಆಯಿತು ನಡ್ರಿ, ಇನ್ನೊಂದು ಮೀಟಿಂಗ್ ಇದೆ ನಮಗೆ.
Thank you, thank you very much.
pre budget meeting ನಾಳೆ ಶುರು ಮಾಡ್ತೀವಿ Pre budget.
ಹಾಂ.